ನಮಸ್ತೆ ವೀಕ್ಷಕರೇ, NithyaDhwaniಯ ಮತ್ತೊಂದು ವಿಶೇಷವಾದಂತಹ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಯಾವುದೇ ಗಣಪತಿ ದೇವಸ್ಥಾನಕ್ಕೆ ಹೋದರೂ ದೇವರ ದರ್ಶನ ಪಡೆದ ತಕ್ಷಣ ನಮ್ಮ ಎರಡು ಕಿವಿಗಳನ್ನ ಹಿಡಿದು ಪಟಪಟನೆ ಕುಳಿತು ಏಳುತ್ತೇವೆ. ಇದನ್ನ ನಾವು ತೋಪುಕರಣ ಅಥವಾ ಬಸ್ಕಿ ಎಂದು ಕರೆಯುತ್ತೇವೆ. ವೀಕ್ಷಕರೇ, ನಾವೆಲ್ಲರೂ ಇದನ್ನ ಕೇವಲ ಒಂದು ಹರಕೆ ಅಥವಾ ಗಣಪನಿಗೆ ಪ್ರಿಯವಾದ ಸೇವೆ ಎಂದು ಭಾವಿಸಿದ್ದೇವೆ. ಆದರೆ ನಿಮಗೊಂದು ಆಶ್ಚರ್ಯಕರ ವಿಷಯ ತಿಳಿದಿದೆಯಾ? ಹೌದು ವೀಕ್ಷಕರೇ, ಇದು ಪಾಶ್ಚಾತ್ಯ ದೇಶಗಳ ದೊಡ್ಡ ದೊಡ್ಡ ವೈದ್ಯರು ಮತ್ತು ವಿಜ್ಞಾನಿಗಳು ಇದೇ ಆಚರಣೆಯನ್ನ ಮಹಾಮಸ್ತಿಕ ಯೋಗ ಎಂದು ಕರೆಯುತ್ತಾರೆ. ಇದನ್ನ ಸೂಪರ್ ಬ್ರೈನ್ ಯೋಗ ಅಂತಲೂ ಕೂಡ ಕರೆಯುತ್ತಾರೆ. ಅಲ್ಲಿನ ಶಾಲೆಗಳಲ್ಲಿ ಮಕ್ಕಳಿಗೆ ಕಡ್ಡಾಯವಾಗಿ ಕಲಿಸುತ್ತಿದ್ದಾರೆ. ವೀಕ್ಷಕರೇ, ಇವತ್ತು ಯಾವ ವಿದೇಶಗಳು ನಮ್ಮ ಆಚರಣೆಯನ್ನ ಮಾಡುತ್ತಿದ್ದವೋ ಅದೆಲ್ಲವೂ ಕೂಡ ಭಾರತದ ಆಚರಣೆಗಳು ಆಗಿದೆ. ಆದರೆ ನಮ್ಮಲ್ಲಿರುವಂತಹ ಅನೇಕರಿಗೆ ಆ ಆಚರಣೆಗಳ ರಹಸ್ಯಗಳೇ ಇಂದಿಗೂ ಕೂಡ ಗೊತ್ತಿಲ್ಲ ಅನ್ನೋದು ತುಂಬಾ ಬೇಸರದ ವಿಚಾರ. ಹೌದು ವೀಕ್ಷಕರೇ, ನಮ್ಮ ಋಷಿ ಮುನಿಗಳು ಸಾವಿರಾರು ವರ್ಷಗಳ ಹಿಂದೆಯೇ ಗಣಪತಿ ಪೂಜೆಯ ನೆಪದಲ್ಲಿ ನಮ್ಮ ಬುದ್ಧಿಶಕ್ತಿಯನ್ನ ಹೆಚ್ಚಿಸುವ ತಂತ್ರವನ್ನ ನೀಡಿದ್ದಾರೆಯೇ? ಹೌದು. ಬನ್ನಿ, ಇದರ ಹಿಂದಿರುವ ಅದ್ಭುತವಾದ ವೈಜ್ಞಾನಿಕ, ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ರಹಸ್ಯವನ್ನ ಇಂದಿನ ಈ ವಿಡಿಯೋದಲ್ಲಿ ನೋಡೋಣ. NithyaDhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನೀವು ನಮ್ಮ NithyaDhwani YouTube channel subscribe ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಮೊದಲಿಗೆ ಇದರ ಹಿಂದಿರುವ ವಿಜ್ಞಾನವನ್ನ ನೋಡೋಣ. ನಮ್ಮ ಕಿವಿಯ ಕೆಳಭಾಗದ ಮೃದುವಾದ ಜಾಗವಿದೆಯಲ್ಲವೇ, ಇದು ಕೇವಲ ಚರ್ಮವಲ್ಲ, ಇದು ನಮ್ಮ ಮೆದುಳನ್ನ ನಿಯಂತ್ರಿಸುವ ಒಂದು ನಿಯಂತ್ರಣ ಕೇಂದ್ರವಿದ್ದಂತೆ. ಹೌದು ವೀಕ್ಷಕರೇ, ವೈದ್ಯಕೀಯ ಶಾಸ್ತ್ರದ ಪ್ರಕಾರ ನಮ್ಮ ಬಲಕಿವಿ ನೇರವಾಗಿ ಮೆದುಳಿನ ಎಡಭಾಗಕ್ಕೆ ಸಂಪರ್ಕ ಹೊಂದಿದೆ. ಹಾಗೆಯೇ ಎಡಕಿವಿ ಮೆದುಳಿನ ಬಲಭಾಗಕ್ಕೆ ಸಂಪರ್ಕವನ್ನ ಹೊಂದಿದೆ. ವೀಕ್ಷಕರೇ, ನಾವು ಯಾವಾಗ ಕೈಗಳನ್ನ ಅಡ್ಡಲಾಗಿ ಹಿಡಿದು ಬಲಗೈಯಿಂದ ಎಡ ಕಿವಿಯನ್ನ ಮತ್ತು ಎಡಗೈಯಿಂದ ಬಲ ಕಿವಿಯನ್ನ ಹಿಡಿದು ಒತ್ತುತ್ತೇವೋ ಆಗ ಏನಾಗುತ್ತೆ ಗೊತ್ತಾ? ನಮ್ಮ ಮೆದುಳಿನ ಎಡ ಮತ್ತು ಬಲ ಭಾಗಗಳು ಏಕಕಾಲದಲ್ಲಿ ಜಾಗೃತಗೊಳ್ಳುತ್ತದೆ. ಇದು ಮೆದುಳಿನಲ್ಲಿ ಇರುವ ಸ್ಮರಣಾ ಶಕ್ತಿ ಮತ್ತು ಏಕಾಗ್ರತೆಯನ್ನ ಅದ್ಭುತವಾಗಿ ಹೆಚ್ಚಿಸುತ್ತದೆ. ಮನಸ್ಸಿನ ಗೊಂದಲಗಳನ್ನ ನಿವಾರಿಸಿ ಬುದ್ಧಿಯನ್ನ ಚುರುಕುಗೊಳಿಸುತ್ತದೆ. ಇದೇ ಕಾರಣಕ್ಕೆ ವಿದೇಶಿಯರು ಇದನ್ನ ಕಂಡು ಬೆರಗಾಗಿದ್ದಾರೆ. ಹಾಗಾಗಿ ಅವರು ನಿತ್ಯ ಇದನ್ನ ಆಚರಣೆಯ ರೂಪದಲ್ಲಿ ಮಾಡುತ್ತಿದ್ದಾರೆ. ವೀಕ್ಷಕರೇ, ಹಾಗೆ ವಿಜ್ಞಾನದ ಜೊತೆಗೆ ನಮ್ಮ ಪುರಾಣದಲ್ಲಿಯೂ ಇದರ ಬಗ್ಗೆ ಒಂದು ಸುಂದರವಾದ ಕಥೆಯು ಇರುವಂತದ್ದು. ಒಮ್ಮೆ ಮಹಾವಿಷ್ಣು ತನ್ನ ಕೈಯಲ್ಲಿದ್ದ ಸುದರ್ಶನ ಚಕ್ರವನ್ನ ಪಕ್ಕಕ್ಕಿಟ್ಟು ಧ್ಯಾನ ಮಾಡುತ್ತಿರುತ್ತಾನೆ. ಆಗ ಅಲ್ಲಿಗೆ ಬಂದ ಬಾಲಗಣಪತಿ ಆ ಹೊಳೆಯುವ ಚಕ್ರವನ್ನ ನೋಡಿ ಇದೇನೋ ಆಟಿಕೆ ಇರಬೇಕು ಎಂದು ಭಾವಿಸಿ ಅದನ್ನ ಬಾಯಲ್ಲಿ ಇಟ್ಟುಕೊಂಡು ನುಂಗಿಬಿಡುತ್ತಾನೆ. ವಿಷ್ಣುವಿಗೆ ಎಚ್ಚರವಾದಾಗ ಚಕ್ರ ಕಾಣುವುದಿಲ್ಲ. ಗಣಪತಿ ಬಾಯಲ್ಲಿ ಇಟ್ಟುಕೊಂಡಿರುವುದು ತಿಳಿಯುತ್ತದೆ. ಆದರೆ ಬಲವಂತ ಮಾಡಿದರೆ ಗಣಪತಿ ಅತ್ತು ಬಿಡಬಹುದು. ಆಗ ತಾಯಿ ಪಾರ್ವತಿ ಕೋಪಗೊಳ್ಳುತ್ತಾಳೆ ಎಂಬ ಭಯ ವಿಷ್ಣುವಿಗೆ ಉಂಟಾಗುತ್ತದೆ. ಆಗ ವಿಷ್ಣು ಒಂದು ಉಪಾಯ ಮಾಡುತ್ತಾನೆ. ಗಣಪತಿಯನ್ನ ನಗಿಸಲು ತನ್ನ ನಾಲ್ಕು ಕೈಗಳಿಂದ ತನ್ನದೇ ಕಿವಿಗಳನ್ನ ಹಿಡಿದು ಕುಣಿಯುತ್ತಾ ಕುಳಿತು ಏಳಲು ಆರಂಭಿಸುತ್ತಾನೆ. ಈ ವಿಚಿತ್ರ ದೃಶ್ಯವನ್ನ ನೋಡಿದ ಗಣಪತಿ ನಗು ತಡೆಯಲಾಗದೆ ಜೋರಾಗಿ ನಗುತ್ತಾನೆ. ಆಗ ಬಾಯಿಯಿಂದ ಸುದರ್ಶನ ಚಕ್ರ ಕೆಳಗೆ ಬೀಳುತ್ತದೆ. ಹಾಗೆ ತೋಪು ಎಂದರೆ ಕೈಗಳಿಂದ, ಕರ್ಣ ಎಂದರೆ ಕಿವಿ ಎಂದರ್ಥ. ಅಂದಿನಿಂದ ವಿದ್ಯೆ ಮತ್ತು ವಿಘ್ನ ನಿವಾರಕನಾದ ಗಣಪತಿಯನ್ನ ಸಂತೋಷ ಪಡಿಸಲು ನಾವು ಈ ಆಚರಣೆಯನ್ನ ಪಾಲಿಸಿಕೊಂಡು ಬಂದಿದ್ದೇವೆ. ಹಾಗಾಗಿ ಗಣಪತಿಗೆ ಈ ಬಕ್ಷಿ ಹೊಡೆಯುವುದು ಇದಕ್ಕಾಗಿ ಅಂತ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ಇನ್ನು ಆಧ್ಯಾತ್ಮಿಕವಾಗಿ ಇದು ಆಳವಾದ ಅರ್ಥವನ್ನ ಹೊಂದಿದೆ. ನಮ್ಮ ದೇಹದ ಶಕ್ತಿಯ ಕೇಂದ್ರವಾದ ಮೂಲಾಧಾರ ಚಕ್ರ ನಮ್ಮ ಬೆನ್ನು ಮೂಳೆಯ ತೀರ ಕೆಳಭಾಗದಲ್ಲಿ ಇರುತ್ತದೆ. ಈ ಮೂಲಾಧಾರ ಚಕ್ರದ ಅಧಿಪತಿಯೇ ನಮ್ಮ ಗಣಪತಿ. ನಾವು ಯಾವಾಗ ಕಿವಿಯನ್ನ ಹಿಡಿದು ಉಸಿರನ್ನ ಎಳೆದುಕೊಂಡು ಕೆಳಗೆ ಕುಳಿತು ಉಸಿರನ್ನ ಬಿಡುತ್ತಾ ಮೇಲೆ ಏಳುತ್ತೇವೋ, ಆಗ ನಮ್ಮ ಮೂಲಾಧಾರ ಚಕ್ರದಲ್ಲಿ ಸುಪ್ತವಾಗಿರುವಂತಹ ಶಕ್ತಿ ಮೇಲಕ್ಕೆ ಚಲಿಸುವ ಸಹಾಯವಾಗುತ್ತದೆ. ಇದು ನಮ್ಮೊಳಗಿನ ಜಡತ್ವ ಮತ್ತು ಅಜ್ಞಾನವನ್ನ ದೂರ ಮಾಡಿ ಜ್ಞಾನವನ್ನ ಜಾಗೃತಗೊಳಿಸುವ ಒಂದು ಅದ್ಭುತ ಯೋಗ ಕ್ರಿಯೆ ಆಗಿದೆ. ವೀಕ್ಷಕರೇ, ಇಷ್ಟೆಲ್ಲ ಲಾಭ ಸಿಗಬೇಕಾದರೆ ಇದನ್ನ ಮಾಡುವ ಸರಿಯಾದ ಕ್ರಮವನ್ನ ನಾವು ತಿಳಿಯಲೇಬೇಕು. ವೀಕ್ಷಕರೇ, ಮೊದಲು ನಿಮ್ಮ ಪಾದಗಳೆರಡು ಹತ್ತಿರವಿರಲಿ, ನೇರವಾಗಿ ನಿಂತುಕೊಳ್ಳಿ. ಅತ್ಯಂತ ಮುಖ್ಯವಾದದ್ದು ನಿಮ್ಮ ನಾಲಿಗೆಯನ್ನ ಮಡಚಿ ಮೇಲ್ಭಾಗದ ದವಡೆಗೆ ಅಂಗುಳಕ್ಕೆ ತಾಗಿಸಿ. ಈಗ ಎಡಗೈಯಿಂದ ಬಲ ಕಿವಿಯ ತುದಿಯನ್ನ, ಬಲಗೈಯಿಂದ ಎಡ ಕಿವಿಯ ತುದಿಯನ್ನ ಗಟ್ಟಿಯಾಗಿ ಹಿಡಿಯಿರಿ ಹೆಬ್ಬೆರಳುಗಳಿಂದ. ಈಗ ದೀರ್ಘವಾಗಿ ಉಸಿರನ್ನ ತೆಗೆದುಕೊಳ್ಳುತ್ತಾ ಕೆಳಗೆ ಕುಳಿತುಕೊಳ್ಳಿ. ಉಸಿರನ್ನ ಹೊರಬಿಡುತ್ತಾ ಮೇಲೆ ನಿಧಾನವಾಗಿ ಎದ್ದೇಳಿ. ಹೀಗೆ ದಿನಕ್ಕೆ ಕನಿಷ್ಠ 7 ಅಥವಾ 12 ಬಾರಿ ಮಾಡಿ ನೋಡಿ. ವಿದ್ಯಾರ್ಥಿಗಳಂತೂ ಇದನ್ನ ಖಂಡಿತ ಅಭ್ಯಾಸ ಮಾಡಲೇಬೇಕು. ಒಂದೇ ತಿಂಗಳಲ್ಲಿ ನಿಮ್ಮ ಏಕಾಗ್ರತೆಯಲ್ಲಿ ಆಗುವ ಬದಲಾವಣೆ ಕಂಡು ನೀವೇ ಆಶ್ಚರ್ಯ ಪಡುತ್ತೀರಾ. ವೀಕ್ಷಕರೇ, ನೋಡಿದಿರಲ್ಲ, ನಮ್ಮ ಸನಾತನ ಧರ್ಮದ ಭಕ್ತಿಯ ಹಿಂದೆ ಎಂತಹ ಅದ್ಭುತ ವಿಜ್ಞಾನ ಅಡಗಿದೆ. ನಮ್ಮ ಪೂರ್ವಜರು ನೀಡಿದ ಈ ಜ್ಞಾನ ಭಂಡಾರವನ್ನ ನಾವು ಉಳಿಸಿ ಬೆಳೆಸೋಣ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದುವರೆಗೆ ನೀವು ನಮ್ಮ YouTube ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ NithyaDhwaniಯನ್ನ ಬೆಂಬಲಿಸಿ ಸಪೋರ್ಟ್ ಮಾಡಿ.